ನಮಸ್ಕಾರ. ಇವತ್ತು ಲೂಮಿಯರ್ ಬ್ರದರ್ಸ್ ಅವ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಇವರ ಇಬ್ಬರ ಅಣ್ಣ ತಮ್ಮಂದರ ಇಬ್ಬರ ಪರಿಚಯಕ್ಕೂ ಮೊದಲು ಇವರ ಹಿನ್ನೆಲೆ ಏನು, ಇವರ ಕುಟುಂಬದ ಹಿನ್ನೆಲೆ, ಮತ್ತು ಇವರು ಯಾವ ಕೆಲಸ ಮಾಡ್ತಾಯಿದ್ರು, ಮತ್ತು ಇವರನ್ನು ಸಿನಿಮಾ ಜಗತ್ತಿನ ತಂದೆ ಅಂತ ಕರೀತಾರೆ ಯಾಕೆ, ಬನ್ನಿ ಅದ್ರ ಬಗ್ಗೆ ನಿಮಗೆ ಇವರ ಹಿನ್ನೆಲೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮೂಲತಃ ಇವರು ಫ್ರೆಂಚ್ ಸಂಶೋಧಕರು ಮತ್ತು ಇವರ ತಂದೆ ಫೋಟೋಗ್ರಾಫರ್ ಆ್ಯಂಡ್ ಪೇಂಟರ್ ಆಗಿರ್ತಾರೆ. ಅದಾದ ನಂತರ ಈ ಫೋಟೋಗ್ರಾಫಿಕ್ ಪ್ಲೇಟ್ಸ್ಗಳನ್ನು ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಮಾಡಿ ನಂತರ ಫ್ಯಾಕ್ಟ್ರಿಗಳನ್ನು ಓಪನ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ. ಹಾಗೆ ಸಿನಿಮಾಟೋಗ್ರಾಫಿಗೆ ಇವರ ಕೊಡುಗೆ ತುಂಬ ಇದೆ. ಯಾಕಂದರೆ ಸಾಕಷ್ಟು ಕ್ಯಾಮರಾಗೆ ಸಂಬಂಧಪಟ್ಟ ಬಿಡಿ ಭಾಗಗಳನ್ನು ಇವರು ತಯಾರಿಸ್ತಾರೆ. ಅಂದರೆ ಫೋಟೋಗ್ರಾಫಿಕ್ ಪ್ಲೇಟ್ಸ್ಗಳನ್ನು ಇವರು ತಯಾರಿಸ್ತಾ ಇದ್ದರು. ಹಾಗೆಯೇ ಇವರ ಕುಟುಂಬ ಒಂದು ಕಾರ್ಮಿಕ ವರ್ಗದ ಕುಟುಂಬ, ಅಂದರೆ ಮನೆಯವರೆಲ್ಲ ಕೂಡ ದುಡಿತಾ ಇರ್ತಾರೆ, ಈ ಥರದ ಕುಟುಂಬ. ಇವರು ಅಣ್ಣ ತಮ್ಮಂದಿರಿಬ್ಬರು. ಇವರು ಯಾವ್ಯಾವ ವಸ್ತುಗಳನ್ನು ತಯಾರಿಸಿದ್ದಾರೆ, ಯಾವ ಯಾವ ವಸ್ತುಗಳನ್ನು ಅಂದರೆ ಯಾವ ಯಾವ ಆವಿಷ್ಕಾರಗಳನ್ನು ಮಾಡಿದ್ದಾರೆ, ಅದ್ರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಮೊದಲಿಗೆ ಡ್ರೈ ಪ್ಲೇಟ್ ಫೋಟೋಗ್ರಾಫಿಕ್ ಪ್ರೋಸೆಸ್, ಇದು ಇವರ ಮಹತ್ವದ ಕೆಲಸ. ಹಾಗೆ ನೋಡಿ, ಇಲ್ಲಿ ಚಿತ್ರದಲ್ಲಿ ಬರ್ತಾ ಇದೆಯಲ್ಲ ಈ ಫೋಟೋಗಳು ಅಬ್ಸರ್ವ್ ಮಾಡಿ ನೋಡಿ, ಇವರು ತಯಾರಿಸಿದಂಥ camera ನೋಡಿ, ಇವುಗಳೆಲ್ಲ ಇವರು ತಯಾರಿಸಿದಂಥ ಕ್ಯಾಮ್ರಾಗಳು 1800ರ ಸಮಯದಲ್ಲಿ. ನೋಡಿ, ಈ ಥರದ ಕ್ಯಾಮ್ರಾಗಳನ್ನು ಇವರು ತಯಾರು ಮಾಡ್ತಾರೆ. ನೋಡಿ, ಫೋಟೋಗ್ರಾಫಿಕ್ ಪ್ಲೇಟ್ಸ್ ಅಂದರೆ ಕ್ಯಾಮರಾದ ಬಿಡಿ ಭಾಗಗಳನ್ನು ತಯಾರಿಸ್ತಾ ಇದ್ದರು. ಫೋಟೋಗ್ರಾಫಿಕ್ ಪ್ಲೇಟ್ಸ್ ಅಂದರೆ ಏನಪ್ಪ ಅಂದರೆ ಒಂದು ಗ್ಲಾಸ್ ಶೀಟ್, ಇದನ್ನು ಇವರು ಲೈಟ್ ಸೆನ್ಸಿಟಿವ್ ಕೆಮಿಕಲ್ಸ್ನಿಂದ ಮಾಡ್ತಾಯಿದ್ರು. ಹಾಗೆ ಈ ಪ್ಲೇಟನ್ನು ಕ್ಯಾಮರಾದ ಒಳಗೆ ಇಟ್ಟು ಈ ಪ್ಲೇಟ್ಗೆ ಲೈಟ್ ಬೆಳಕನ್ನು ಕೊಟ್ಟು ಚಿತ್ರವನ್ನು ತೆಗಿತಾಯಿದ್ರು. ಅಂದರೆ ಒಂದು ಲೈಟ್ ಆನ್ ಮಾಡಿ ಬೆಳಕನ್ನು ಕೊಟ್ಟು ಫೋಟೋ ತೆಗಿತಾ ಇದ್ದರು. ಇದನ್ನು ನೆಗೆಟಿವ್ ಇಮೇಜ್ ಅಂತ ಕರಿತಾ ಇದ್ದರು. ನಂತರ ಇದನ್ನು ಒಂದು ಕತ್ತಲೆ ಕೋಣೆ ಅಥವಾ ಡಾರ್ಕ್ ರೂಮ್ನಲ್ಲಿ ತಯಾರು ಮಾಡಿ ಫೋಟೋಗಳನ್ನು ರೂಪಿಸ್ತಾ ಇದ್ದರು. ಒಂದು ಉದಾಹರಣೆ ಹೇಳಬೇಕಂದ್ರೆ ನೋಡಿ, ಉದಾಹರಣೆಗೆ ಈ ಪ್ಲೇಟ್ಗಳ ಫೋಟೋಗಳು ಅಂದರೆ ಚಿತ್ರಗಳು ಫಿಲಿಮ್ ರೀಲ್ ಬರೋಕ್ಕಿಂತ ಮುಂಚೆ ಬಳಸ್ತಾ ಇದ್ದರು. ಹಾಗೆ ಆದರೆ ಈಗ ನಾವೆಲ್ಲ ಯೂಸ್ ಮಾಡೋದು ಮೆಮೊರಿ ಕಾರ್ಡ್ಗಳು. ಆದರೆ ಆಗ ಕ್ಯಾಮರಾದ ಒಳಗಡೆ ಈ ಫೋಟೋ ಪ್ಲೇಟ್ಗಳನ್ನು ಇಡ್ತಾಯಿದ್ರು. ಒಂದು ಫೋಟೋ ತೆಗೆಯಲು ಸರಿಸುಮಾರು ಒಂದು ಪ್ಲೇಟ್ ಬೇಕಾಗ್ತಾ ಇತ್ತು. ಅಂದರೆ ಫೋಟೋಗ್ರಾಫಿಕ್ ಪ್ಲೇಟ್ನ ಭಾಗಗಳು ಗ್ಲಾಸ್ ಶೀಟ್ ಅಥವಾ ಗ್ಲಾಸ್ ಪ್ಲೇಟ್, ಇದರ ಕೆಳಗೆ ಗಟ್ಟಿಯಾಗಿ ಇರುವ ಚಪ್ಪಟೆಯಾದ ಒಂದು ತಟ್ಟೆಯ ಆಕಾರದಲ್ಲಿ, ಅಂದರೆ ಒಂದು ಬಾಕ್ಸ್ ಟೈಪಲ್ಲಿ, ಅಂದರೆ ಚಿಕ್ಕದೊಂದು ಗ್ಲಾಸ್ ಶೀಟನ್ನು ಇಡ್ತಾಯಿದ್ರು. ಲೈಟ್ ಸೆನ್ಸಿಟಿವ್ ಲೇಪನ ಅಂದರೆ ಒಂದು ಕೆಮಿಕಲ್ಸ್ನ ಕೋಟಿಂಗ್ ಮಾಡ್ತಾಯಿದ್ರು ಆ ಗ್ಲಾಸ್ ಶೀಟ್ಗೆ. ಅದು ಯಾವ ಥರ ಅಂದರೆ ಸ್ಪೆಷಲಿ ಪ್ರಿಪೇರ್ಡ್ ಕೆಮಿಕಲ್ಸ್ ಬಳಸಿ ಅದನ್ನು ತಯಾರಿಸ್ತಾಯಿದ್ರು. ಹೆಚ್ಚಾಗಿ ಆ ಕೆಮಿಕಲಲ್ಲಿ ಸಿಲ್ವರ್ ಅಂಶ ಇರ್ತಾಯಿತ್ತು. ಮತ್ತು ಯಾಕೆ ಇದು ಮುಖ್ಯ ಅಂದರೆ ಫೋಟೋಗ್ರಾಫಿಕ್ ಪ್ಲೇಟ್ಗಳು ಚಲನಚಿತ್ರದ ಹಾಗೂ ಛಾಯಾಗ್ರಹಣದ ಪ್ರಾರಂಭದ, ಅಂದರೆ ಪ್ರಾರಂಭದ ದಿನಗಳಲ್ಲಿ, ಪ್ರಾರಂಭದ ಹಂತದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇತ್ತು. ಹಾಗಾಗಿ ಇದು ಬಹಳ ಮುಖ್ಯ ಆಗುತ್ತೆ. ಮತ್ತು ಲೂಮಿಯರ್ ಬ್ರದರ್ಸ್ ಇವುಗಳನ್ನು ಅತ್ಯಧಿಕವಾಗಿ ಹೆಚ್ಚಾಗಿ ಅದನ್ನು ತಯಾರಿಸ್ತಾ ಇದ್ರು ಆ ಸಂದರ್ಭದಲ್ಲಿ. ಮತ್ತು ಫೋಟೋ ಉದ್ಯಮದಲ್ಲಿ ಒಂದು ಕ್ರಾಂತಿಯನ್ನು ತಂದರು ಅಂತ ಹೇಳ್ಬೋದು. ಅಣ್ಣ ತಮ್ಮಂದಿರಿಬ್ಬರೂ ಕೂಡ ಈ ಕೆಲಸವನ್ನು ಮಾಡ್ತಾಯಿದ್ರು. ಇವರ ಪ್ರತಿನಿತ್ಯದ ಕೆಲಸ ಕೂಡ ಇದೇ ಆಗಿತ್ತು. ಇದನ್ನು ಇವರು ಸಂಶೋಧನೆ ಮಾಡಿ ಪ್ರತಿದಿನ ಈ ಕೆಲಸವನ್ನು ಮಾಡಿ ತಯಾರಿಸ್ತಾಯಿದ್ರು. ಫೋಟೋ ಅಂದರೆ ಕ್ಯಾಮರಾದ ಬಿಡಿ ಭಾಗಗಳನ್ನು ತಯಾರು ಮಾಡಿ ಅದನ್ನು ಸೇರಿಸಿ ಮತ್ತು ಆ ಕ್ಯಾಮರಾದಿಂದ ಫೋಟೋಗಳನ್ನು ತೆಗೆದು ಅದನ್ನು ಒಂದು ಕತ್ತಲೆ ಕೋಣೆಯಲ್ಲಿ, ಅಂದರೆ ಡಾರ್ಕ್ ರೂಮಲ್ಲಿ ಅದನ್ನು ಕೆಮಿಕಲ್ ಹಾಕಿ ತೊಳೆದು ಒಂದು ಅಂದರೆ ಫೋಟೋನ ತೆಗಿತಾಯಿದ್ರು. ಫೋಟೋ ಅವಾಗ ಕಂಪ್ಲೀಟಾಗಿ ಒಂದು ಫೋಟೋ ತಯಾರಾಗ್ತಾಯಿತ್ತು. ಇವು ಚಲನಚಿತ್ರ ತಂತ್ರಜ್ಞಾನಕ್ಕೂ ಮುಂಚೆ ಇಮೇಜ್ ಕ್ಯಾಪ್ಚರ್ ಮಾಡಲು ಬಳಸ್ತಾ ಇದ್ದರು. ಇವು ಅತ್ಯಂತ ಮಹತ್ವದ ಉಪಕರಣಗಳು. ನೋಡಿ, ನಿಮಗೆ ಇಲ್ಲಿ camera ತೋರಿಸ್ತಾ ಇದ್ದೀನಿ. ಈ ಪಿಕ್ಚರ್ ನೋಡ್ತಾ ಇದ್ದೀರಲ್ಲ, ಈ ಥರ ಕ್ಯಾಮ್ರಾಗಳನ್ನು ಯೂಸ್ ಮಾಡಿ ಇವರು ಫೋಟೋಗಳನ್ನು ತೆಗಿತಾ ಇದ್ರು. ಇದೆಲ್ಲ ಆ ಕಾಲದ ಫೋಟೋಗಳು. ಹಾಗೆ ಇದೆಲ್ಲ ನೋಡಿ ಆ ಕಾಲದ ಕ್ಯಾಮ್ರಾಗಳು. ಈಗ ಇದೆಲ್ಲ ಒಂದು ಮ್ಯೂಸಿಯಮ್ಮಲ್ಲಿ ಇವೆ. ಆದರೆ ಈಗ ಈ ಪ್ಲೇಟ್ಗಳು ಬಳಕೆಯಲ್ಲಿಲ್ಲ. ಆದರೆ ಇವುಗಳನ್ನು ಈಗಿನ ಫಿಲಮ್ ಕ್ಯಾಮ್ರಾಗಳು ಮತ್ತು ಡಿಜಿಟಲ್ ಸೆನ್ಸಾರ್ ಕ್ಯಾಮ್ರಾಗಳು ಬದಲಾಯಿಸಿದೆ. ಅಂದರೆ ಈಗ ಯಾರು ಈ ಥರದನ್ನು ಯೂಸ್ ಮಾಡಲ್ಲ. ಅಂದರೆ ಪ್ರಪ್ರಥಮವಾಗಿ ಇವರೇ ಮೊದಲಿಗೆ ನೋಡಿ ಈ ರೀತಿಯಾದ ಕ್ಯಾಮರಾದ ಬಿಡಿ ಭಾಗಗಳನ್ನು ತಯಾರಿಸಿ ಕ್ಯಾಮರಾವನ್ನು ಮಾಡ್ತಾಯಿದ್ರು. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಇವರ ಪ್ರಾರಂಭ ಮತ್ತು ಇವರ ಹುಟ್ಟು ಬಾಲ್ಯ, ಇವರು ಯಾವ ಸಿನಿಮಾ ಮಾಡಿದ್ರು, ಇದ್ರ ಈ ಪ್ರೋಸೆಸ್ ಬಗ್ಗೆ ಮತ್ತು ಜಗತ್ತಿಗೆ ಸಿನಿಮಾನ ಇವರೇ ಮೊದಲಿಗೆ ಪರಿಚಯ ಮಾಡಿಸಿದ್ದು ಅಂತ ಹೇಳ್ತಾರೆ. ಬನ್ನಿ, ಅದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ. Thank you.